ಸತ್ಯವೇದವನ್ನು ಓದಿದ ನಂತರ ನನಗೆ ಕುತೂಹಲ ಹೆಚ್ಚಾಯಿತು. ಆಮೇಲೆ ದೇವರು, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ. ದೇವರು ಒಬ್ಬರೇ ತಂದೆ. ಹಾಗಾದರೆ ಸತ್ಯವೇದವು ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟುಮಾಡೋಣ ಎಂದು ಏಕೆ ಹೇಳುತ್ತದೆ? ಆದಿಕಾಂಡದಲ್ಲಿರುವ ನಮ್ಮ ಎಂಬುದು ತ್ರೈಯೇಕತ್ವವನ್ನು ಸೂಚಿಸುತ್ತದೆ: ತಂದೆ, ಮಗ ಮತ್ತು ಪವಿತ್ರಾತ್ಮ. ಸತ್ಯವೇದದ ವಿದ್ವಾಂಸರು ಈ ರೀತಿ ತೀರ್ಮಾನಿಸಿದರು. ಎಷ್ಟಾದರೂ ಆದಿಕಾಂಡದಲ್ಲಿರುವ ನಮ್ಮ ಎಂಬುದು ಮೂರು ದೇವರುಗಳಾದ ತಂದೆ, ಮಗ ಮತ್ತು ಪವಿತ್ರಾತ್ಮನನ್ನು ಸೂಚಿಸುತ್ತದೆ ಎಂದು ಅವರು ಆಗ್ರಹಿಸುತ್ತಾರೆ. ಕ್ರೈಸ್ತಧರ್ಮದ ಮೂಲಭೂತ ಸತ್ಯವಾದ ತ್ರೈಯೇಕತ್ವದ ಕುರಿತ ಅವರ ತಿಳುವಳಿಕೆಯ ಕೊರತೆಯನ್ನು ತೋರಿಸುತ್ತದೆ. ಒಬ್ಬ ನಟ ಮೂರು ಪಾತ್ರಗಳನ್ನು ನಿರ್ವಹಿಸುವ ಏಕಪಾತ್ರ ನಾಟಕದ ಬಗ್ಗೆ ಯೋಚಿಸೋಣ: ತಂದೆ, ಮಗ ಮತ್ತು ವೈದ್ಯರು. ಒಬ್ಬ ನಟ ಮೂರು ಪಾತ್ರಗಳನ್ನು ನಿರ್ವಹಿಸುವ ಏಕಪಾತ್ರ ನಾಟಕದ ಬಗ್ಗೆ ಯೋಚಿಸೋಣ. ತಂದೆ ದೇವರು ತಂದೆಯ ಕಾಲದಲ್ಲಿ ಯೆಹೋವ ಎಂಬ ಹೆಸರಿನೊಂದಿಗೆ ತಂದೆಯ ಪಾತ್ರವನ್ನು, ಮಗನ ಕಾಲದಲ್ಲಿ ಯೇಸು ಎಂಬ ಹೆಸರಿನೊಂದಿಗೆ ಮಗನ ಪಾತ್ರವನ್ನು ಮತ್ತು ಪವಿತ್ರಾತ್ಮನ ಕಾಲದಲ್ಲಿ ಪವಿತ್ರಾತ್ಮ ಪಾತ್ರವನ್ನು ನಿರ್ವಹಿಸಿದ್ದಾರೆ. ದೇವರು ಪ್ರತಿ ಕಾಲದಲ್ಲೂ ವಿಭಿನ್ನ ಹೆಸರು ಮತ್ತು ವಿಭಿನ್ನ ರೂಪದಲ್ಲಿ ಕಾಣಿಸಿಕೊಂಡರು. ಅವರು ಒಬ್ಬರೇ ದೇವರು, ತಂದೆ. ತಂದೆ ದೇವರು, ಮಗ ದೇವರು ಮತ್ತು ಪವಿತ್ರಾತ್ಮ ದೇವರು ಒಂದೇ ದೇವರು, ತಂದೆ. ಇದು ತ್ರೈಯೇಕತ್ವ, ಕ್ರೈಸ್ತಧರ್ಮದ ಮೂಲಭೂತ ಸತ್ಯವಾಗಿದೆ. ಹಾಗಾದರೆ ಒಬ್ಬರೇ ಆಗಿರುವ ತಂದೆ ದೇವರು ನಮ್ಮ ಎಂದು ಏಕೆ ಹೇಳಿದರು? ಎಷ್ಟು ದೇವರುಗಳಿವೆ? ಆಮೇಲೆ ದೇವರು, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟುಮಾಡಿದನು, ದೇವಸ್ವರೂಪದಲ್ಲಿ ಅವನನ್ನು ಉಂಟುಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಸತ್ಯವೇದದ ಪ್ರಕಾರ ಗಂಡು ಮತ್ತು ಹೆಣ್ಣನ್ನು ದೇವಸ್ವರೂಪದಲ್ಲಿ ಸೃಷ್ಟಿಸಲಾಗಿದೆ. ಗಂಡು ಸ್ವರೂಪದ ಅಸ್ತಿತ್ವವು ತಂದೆ ದೇವರ ಅಸ್ತಿತ್ವವನ್ನು ಸಾಬೀತುಪಡಿಸುತ್ತದೆ. ಹಾಗಾದರೆ ದೇವಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟ ಹೆಣ್ಣು ಸ್ವರೂಪದ ಬಗ್ಗೆ ಏನಾಗಿದೆ? ತಾಯಿ ದೇವರು ಅಸ್ತಿತ್ವದಲ್ಲಿದ್ದಾರೆ ಎಂದು ಅವಳು ಸಾಬೀತುಪಡಿಸುತ್ತಾಳೆ. ನಾವು ಗಂಡು ಸ್ವರೂಪದ ತಂದೆ ದೇವರು ಮಾತ್ರವಲ್ಲ, ಆದರೆ ಹೆಣ್ಣು ಸ್ವರೂಪದ ತಾಯಿ ದೇವರನ್ನು ಸಹ ಹೊಂದಿದ್ದೇವೆ.
ಎಷ್ಟಾದರೂ ತಾಯಿ ದೇವರನ್ನು ನಂಬುವ ಯಾವುದೇ ಸಭೆ ಇಲ್ಲ. ತಾಯಿ ದೇವರ ಅಸ್ತಿತ್ವದ ಕುರಿತು ಸತ್ಯವೇದವು ಸಾಕ್ಷೀಕರಿಸುತ್ತಿದ್ದರೂ ತಾಯಿ ದೇವರನ್ನು ನಂಬುವ ಸಭೆ ಏಕೆ ಇಲ್ಲ? ಸತ್ಯವು ಯಾವಾಗಲೂ ಹತ್ತಿರದಲ್ಲಿರುತ್ತದೆ. ಮೊದಲಿನಿಂದಲೂ ತಂದೆ ದೇವರೊಂದಿಗೆ ಭೂಪರಲೋಕವನ್ನು ಸೃಷ್ಟಿಸಿದ ತಾಯಿ ದೇವರು ಪವಿತ್ರಾತ್ಮನ ಕಾಲದಲ್ಲಿ ಶರೀರದಲ್ಲಿ ಕಾಣಿಸಿಕೊಂಡರು ಮತ್ತು ಸತ್ಯವೇದದ ಪ್ರವಾದನೆಯ ಪ್ರಕಾರ ನಿತ್ಯ ಜೀವವನ್ನು ನೀಡುತ್ತಿದ್ದಾರೆ.